ಅಂತ ನಾನಿಲ್ಲಿ ಸರ್ಕಾರಿ ದೇವನಹಳ್ಳಿ ತಾಲೂಕು ಆಸ್ಪತ್ರೆಯಲ್ಲಿ ಸರ್ಜನ್ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ಕಳೆದ ಒಂದು ತಿಂಗಳಿಂದ ಸುಮಾರು 317 ಜನಗಳು ಹೃದಯ ಸಂಬಂಧಿ ತೊಂದರೆಗಳಿಂದ ಬಂದು ತಪಾಸಣೆ ಮಾಡಿಸ್ಕೊಂಡಿದ್ದಾರೆ. ಬಂದವರಿಗೆಲ್ಲ ನಾವು ಕಂಪಲ್ಸರಿ ECG ಮಾಡೇ ಮಾಡ್ತೀವಿ. ECG ಮಾಡಿದ್ರಲ್ಲಿ ನಮಗೆ 317 ಜನದಲ್ಲಿ ಒಟ್ಟು ಕಂಡು ಬಂದಿದ್ದು 16 ಜನಕ್ಕೆ ಸ್ವಲ್ಪ ಹೃದಯ ಸಂಬಂಧಿ ಕಾಯಿಲೆ ಇದೆ ಅಂತ ECGಲಿ ದೃಢಪಟ್ಟಿರುತ್ತೆ. ಅಂಥವ್ರನ್ನ ನಾವು ಇಲ್ಲಿ ನಮ್ಮಲ್ಲಿ ಹೃದಯ ಸಂಬಂಧಿ ತಜ್ಞ ವೈದ್ಯರು ಇಲ್ಲದಿರೋದ್ರಿಂದ ನಾವು ಇಮಿಡಿಯೇಟ್ಲಿ ಆ್ಯಂಬುಲೆನ್ಸ್ ಮಾಡಿ ಜಯದೇವ ಹಾಸ್ಪಿಟ್ಲಿಗೆ ಕಳಿಸ್ಕೊಟ್ಟಿರ್ತೀವಿ. ಯಾರಿಗೂ ಅಂತ ಆ 16 ಜನದಲ್ಲಿ ಯಾರಿಗೂ ಇಲ್ಲಿ ಸಾವು ನೋವು ಸಂಭವಿಸಿಲ್ಲ. ಎಲ್ರಿಗೂ ಅಲ್ಲಿ ಜಯದೇವ ಕಳಿಸ್ಕೊಟ್ಟ ನಂತರ ಅಲ್ಲಿ ಹೆಚ್ಚಿನ ಚಿಕಿತ್ಸೆ ಪಡ್ಕೊಂಡು ಎಲ್ಲ ಹುಷಾರಾಗಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಈ ನ್ಯೂಸ್ಗಳಲ್ಲೂ ಬರ್ತಿರುತ್ತೆ, ಸುಮಾರು ಜನಕ್ಕೆ, ಸುಮಾರು ಯಂಗ್ ಪೇಷಂಟ್ಸು ತುಂಬ ಚಿಕ್ಕ ವಯಸ್ಸಿಗೆ ಹಾರ್ಟ್ ಕಾರ್ಡಿಯಾಕ್ ಅರೆಸ್ಟ್ ಆಗೋದು ಅಂತ ಈಗ ನೋಡ್ತಾ ಇದ್ದೀವಿ ಮೀಡಿಯಾದಲ್ಲಿ.
ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ.
ಅದರಿಂದ ಕೆಲವರು ಸ್ವಲ್ಪ ಭಯದಿಂದ, ಆ್ಯಂಗ್ಸೈಟಿಯಿಂದನೂ ಬಂದು ತಾವಾಗಿ ಸ್ವತಃ ಬಂದು ECG ಮಾಡಿಸ್ಕೊಂಡು BP ಎಲ್ಲ ಚೆಕ್ ಮಾಡಿಸ್ಕೊತಾರೆ. ಅಂಥದ್ದು ನಾವು ನೋಡಿರೋದ್ರಲ್ಲಿ ಚಿಕ್ಕ ವಯಸ್ಸಲ್ಲಿ ನಮ್ಮಲ್ಲಿ ಯಾವುದೋ ಅಂಥದ್ದು ಕೇಸಸ್ ಕಂಡು ಬಂದಿಲ್ಲ. ಕಾರ್ಡಿಯಾಲಜಿಸ್ಟ್ ಅವಶ್ಯಕತೆ ಇರುತ್ತೆ ಇಲ್ಲಿ, ಬಟ್ ಅದೇ ನೋಡಿಕೊಂಡು ನಾವು ಇಲ್ಲಿ ಒಂದು ಸ್ಟೆಮಿ ಹಾಂ
ಸರ್, ಈಗ ನಿಮ್ಮಲ್ಲಿ ಯಾವುದೇ ರೀತಿ ಅಂದರೆ ಇಲ್ಲಿ ಅಂದರೆ ಚೆಕ್ ಮಾಡೋಂಥವು ಯಾವ ಸಲಕರಣೆಗಳಾಗಿರ್ಬೋದು,
Equipments.
ಇದೆ, ಎಕ್ವಿಪ್ಮೆಂಟ್ಸ್ ಇದೆ.
ಉಪಕರಣಗಳಾಗಿರ್ಬೋದು ಏನಿದೆ?
ECG ಮಾನಿಟರ್ ಇದೆ, ಸ್ಟೆಮಿ ಅಂತ ಒಂದು ಕೊಟ್ಟಿರ್ತಾರೆ, ಅದು ಜಯದೇವದಿಂದ ನಮಗೆ ಸಪ್ಲೈ ಆಗಿದೆ.
ಅದೊಂದೇ.
ಸೊ ನಾವಿಲ್ಲಿ ECG ತೆಗೆದ ಕೂಡಲೇ ಅಲ್ಲಿಗೆ ನಾವು ರಿಪೋರ್ಟ್ ಕಳಿಸ್ತೀವಿ. ಅಲ್ಲಿಂದ within 1-2 minutes immediately report ಕೊಟ್ಬಿಡ್ತಾರೆ.
ಬಟ್ ಆದರೂ ಇಲ್ಲಿಂದ ಹೋಗ್ಬೇಕಂತಂದ್ರೆ ಒಬ್ಬ ಪೇಷಂಟ್ ಅರ್ಜೆಂಟ್ ಇದ್ದಾಗ ಏನು ಮಾಡ್ಬೇಕು ಸರ್?
ಎಮರ್ಜೆನ್ಸಿ ಡ್ರಗ್ಸ್ ಅಂತ ಇಟ್ಕೊಂಡಿರ್ತೀವಿ, ಎಲ್ಲ ಹಾಸ್ಪಿಟ್ಲ್ ಅವೈಲೇಬಲ್ ಇರುತ್ತೆ ಎಮರ್ಜೆನ್ಸಿ ಡ್ರಗ್ಸ್ ಅಂತ. ಈಗ ಫಾರ್ ಎಕ್ಸಾಂಪಲ್ ಒಬ್ಬರಿಗೆ ಈಗ ಹಾರ್ಟಿಗೆ ರಕ್ತನಾಳ ಬ್ಲಾಕ್ ಆಗಿಬಿಟ್ಟಿರುತ್ತೆ, ಕಾರ್ಡಿಯಾಕ್ ಅರೆಸ್ಟ್ ಆಗಿಬಿಟ್ಟಿರುತ್ತೆ. ಇಂಥ ಸಂದರ್ಭದಲ್ಲಿ ಎಮರ್ಜೆನ್ಸಿ ಡ್ರಗ್ಸ್ನ ಕೊಟ್ಟು ನಾವು ಸದ್ಯಕ್ಕೆ ಅವರಿಗೆ ಒಂದು half an hour 1 hour gap ತೊಗೊಂಡು ಆ ಗ್ಯಾಪಲ್ಲಿ ಅವ್ರಿಗೆ ಜೀವಕ್ಕೆ ತೊಂದರೆ ಆಗದೆ ಇರೋ ಥರ ಮಾತ್ರೆಗಳು ಕೊಟ್ಟು ಆ್ಯಂಬುಲೆನ್ಸ್ ಮಾಡಿ ಶಿಫ್ಟ್ ಮಾಡ್ತೀವಿ.
ತಮ್ಮ ಹೆಸರು?